ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಾಕಷ್ಟು ಮುಜುಗರವನ್ನು ವಹಿಸಿತ್ತು. ಈಗ ಕೊನೆಗೂ ಎಲೆಕ್ಟೋರಲ್ ಬಾಂಡ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡುವಂತಹ ಕೆಲಸವನ್ನ SBI ಮಾಡಿದೆ. ಚುನಾವಣಾ ಆಯೋಗಕ್ಕೆ ಎಲ್ಲ ಮಾಹಿತಿಗಳನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಲ್ಲಿಕೆ ಮಾಡಿದೆ. ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಮಾಹಿತಿಗಳನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡಿದೆ. ನಿನ್ನೆಯಷ್ಟೇ ಮಾಹಿತಿ ಸಲ್ಲಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ಒಂದು ವೇಳೆ 24 ಗಂಟೆಗಳ ಒಳಗಾಗಿ ಎಲ್ಲ ಮಾಹಿತಿಗಳನ್ನು ಕೊಡದೇ ಇದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ಹಾಕಲಾಗತ್ತೆ. ಅದೇ ರೀತಿಯಾಗಿ ನೀವು ಇದಕ್ಕೆ ಬೆಲೆ ತೆರಬೇಕಾಗತ್ತೆ ಅಂತ SBIಗೆ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಸೂಚನೆ ಕೊಟ್ಟಿತ್ತು. ಸುಪ್ರೀಂ ಕೋರ್ಟ್ ಆದೇಶದಂತೆ ವೆಬ್ಸೈಟ್ನಲ್ಲಿ ಮಾಹಿತಿಗಳನ್ನು ಕೂಡ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಕಟ ಮಾಡುತ್ತೆ. ಶುಕ್ರವಾರ ವೆಬ್ಸೈಟ್ನಲ್ಲಿ ಮಾಹಿತಿಗಳನ್ನು ಚುನಾವಣಾ ಆಯೋಗ ಪ್ರಕಟ ಮಾಡುತ್ತೆ. 15ನೇ ತಾರೀಕು ಆನ್ಲೈನ್ನಲ್ಲಿ ಎಲ್ಲ ಮಾಹಿತಿಗಳು ಕೂಡ ಲಭ್ಯ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ರು. ಕೊನೆಗೂ ನೋಡಿ, 3 ತಿಂಗಳವರೆಗೆ ಕಾಲಾವಕಾಶ ಕೇಳಿತ್ತು. 3 ತಿಂಗಳವರೆಗೆ ಯಾಕೆ ಕಾಲಾವಕಾಶ ಕೊಡ್ಬೇಕು ನಿಮಗೆ ಅಂತ ಸುಪ್ರೀಂ ಕೋರ್ಟ್ ಕೇಳುತ್ತೆ. ಇದೇ ಸಂದರ್ಭದಲ್ಲಿ ಇಲ್ಲ, ಅದರಲ್ಲಿ ಈ ಲೇಸರಿಂದ ಸ್ಕ್ಯಾನಿಂಗ್ ಮಾಡುವಂತಹ ಒಂದು ಕೋಡನ್ನು ಇಟ್ಟಿದ್ದೀವಿ ನಾವು, ಆ ಕೋಡ್ಗೂ ಡೇಟಾಗೂ ನಾವು ಮ್ಯಾಚ್ ಮಾಡಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ಗೆ SBI ಹೇಳುತ್ತೆ. ಇದೇ ಸಂದರ್ಭದಲ್ಲಿ ಈ ಕುಂಟು ನೆಪವನ್ನು ಹೇಳ್ತಾ ಇದ್ದೀರಿ ನೀವು, ಯಾವುದೇ ಕಾರಣಕ್ಕೂ ನಾವು ನಿಮಗೆ ಮ್ಯಾಚ್ ಮಾಡಿ ಅಂತಾನೆ ಹೇಳಿಲ್ಲ. ನಾವು ಕೊಟ್ಟಿರುವಂತಹ ಆದೇಶ ಏನಿದೆ, ಆದೇಶದಲ್ಲಿರುವಂಥದ್ದು ಏನು ಡೇಟಾ ಇದೆ, ರಾಜಕೀಯ ನಾಯಕರಿಗೆ ನೀಡಿರುವಂತಹ ದೇಣಿಗೆ ಬಗ್ಗೆ ಮಾಹಿತಿ ಕೊಡಿ ಅಂತ ಅಷ್ಟೇ ನಾವು ಕೇಳಿದ್ದು. ಆ ಮಾಹಿತಿಯನ್ನು ಅಷ್ಟೇ ಕೊಡಿ ನೀವು, ನಾವು ಎಲ್ಲಿಯೂ ನಿಮಗೆ ಮ್ಯಾಚ್ ಮಾಡೋದಕ್ಕೆ ಹೇಳಿಲ್ಲ. 24 ಗಂಟೆಗಳ ಒಳಗಾಗಿ ನೀವು ಡೇಟಾ ಕೊಡಬೇಕು ಅಂತ ಖಡಕ್ಕಾಗಿ ಸೂಚನೆ ಕೊಟ್ಟಿತ್ತು. 26 ದಿನ ಆಯ್ತಲ್ವಾ, 3 ತಿಂಗಳು ನೀವು ಕಾಲಾವಕಾಶ ಕೇಳ್ತಾ ಇದ್ದೀರಿ, ಆದರೆ 26 ದಿನ ಆಯಿತು. 26 ದಿನದಲ್ಲಿ ನೀವು ಮಾಡಿರುವಂತಹ ಬೆಳವಣಿಗೆ ಏನಿದೆ, ಆ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡಿ, ಅದನ್ನು ಕೂಡ ನಿಮ್ಮ ಅರ್ಜಿಯಲ್ಲಿ ನೀವು ಮೆನ್ಷನ್ ಮಾಡಬೇಕಾಗಿತ್ತಲ್ವಾ ಅಂತ ಮುಖ್ಯ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ. ಏನೇನೂ ಆಗಿರಲಿಲ್ಲ. 26 ದಿನಗಳವರೆಗೆ ತಿಂದು ಉಂಡು ನಿದ್ರಿಸಿ ಹೋಮ್ವರ್ಕೇ ಮಾಡದೆ ಸುಪ್ರೀಂ ಕೋರ್ಟ್ಗೆ ಬಂದಿತ್ತು. 26 ದಿನ ಕಾಲಹರಣ ಮಾಡಿದಿರಿ ನೀವು, 24 ಗಂಟೆಗಳವರೆಗೆ ನೀವು ಎಲ್ಲ ಮಾಹಿತಿಯನ್ನು ಇಡಬೇಕು ಅಂತ ಸುಪ್ರೀಂ ಕೋರ್ಟ್ ಖಡಕ್ ಆದೇಶ ಕೊಟ್ಟಿತ್ತು. ಇದಾದ ಬಳಿಕ ಈಗ ಸುಪ್ರೀಂ ಕೋರ್ಟ್ನ ಮುಂದೆ ಇಡುವಂತಹ ಕೆಲಸವನ್ನ ಕೂಡ ಈಗ SBI ಮಾಡಿದೆ. ಎಲ್ಲ ದಾಖಲೆಗಳನ್ನು ನೀವು ಏನೆಲ್ಲ ಮಾಹಿತಿ ಇದೆ ಎಲ್ಲ ಮಾಹಿತಿಗಳನ್ನು, ಅಂದರೆ ಯಾರ್ಯಾರು ಬಾಂಡ್ ಖರೀದಿ ಮಾಡಿದ್ದಾರೆ ಈ ಎಲ್ಲ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ನೀವು ಸಲ್ಲಿಕೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅದರಂತೆ ಈಗ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡುವಂತಹ ಕೆಲಸವನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಿದೆ. ಶುಕ್ರವಾರ ಇದೆಲ್ಲವೂ ಕೂಡ ಆನ್ಲೈನ್ನಲ್ಲಿ ಅವೈಲೇಬಲ್ ಇರುತ್ತೆ. ಯಾರು ಬೇಕಾದರೂ ಕೂಡ ಈ ಮಾಹಿತಿಗಳನ್ನು ನೋಡಬಹುದು. ಯಾರ್ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ, ಯಾವ್ಯಾವ ಕಂಪನಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತು. ಅಷ್ಟೇ ಅಲ್ಲದೆ ಇದರಲ್ಲಿ ಕೆಲವು ಶೆಲ್ ಕಂಪನಿಗಳು ಕೂಡ ದೇಣಿಗೆ ಕೊಟ್ಟಿದೆ ಅನ್ನುವಂತಹ ಒಂದು ಆಘಾತಕಾರಿ ಅಂಶ ಇತ್ತು. ಈ ಎಲ್ಲ ಅಂಶಗಳಿಗೆ ಉತ್ತರ, ಏನೆಲ್ಲ ಪ್ರಶ್ನೆಗಳಿತ್ತು, ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗತ್ತೆ. ಇನ್ನು ಅದೇ ರೀತಿಯಾಗಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ದುಡ್ಡು ಹೋಯಿತು, ಅದೇ ರೀತಿಯಾಗಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹೋಯಿತು ಅನ್ನುವಂತಹ ಲೆಕ್ಕ ಇತ್ತಲ್ಲ, ಇದೆಲ್ಲವೂ ಕೂಡ ಸಾರ್ವಜನಿಕ ಆಗತ್ತೆ. ಬಿಜೆಪಿ 2018ರಿಂದ 2023ರವರೆಗೆ 6,566 ಕೋಟಿ ರೂಪಾಯಿಯನ್ನ ದೇಣಿಗೆ ಪಡೆದುಕೊಂಡಿತ್ತು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ವಾದ ವಿಚಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ವಿಚಾರಣೆ ಆಗಬೇಕಾದ್ರೆ ಒಂದು ಎಲೆಕ್ಷನ್ಗೆ ಖರ್ಚಾಗುವಂತಹ ದುಡ್ಡಿದೆಯಲ್ಲ, ಅದು ಸರಿಸುಮಾರು 500 ಕೋಟಿ. 500 ಕೋಟಿಗಿಂತ 10 ಪಟ್ಟು ಇವರು ಹೆಚ್ಚು ದುಡ್ಡನ್ನು ಪಡೆದುಕೊಂಡಿದ್ದಾರೆ. ಒಂದೇ ಒಂದು ಪಕ್ಷಕ್ಕೆ ಹಣ ಸಂದಾಯ ಆಗಿದೆ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ನ್ಯಾಯಮೂರ್ತಿಗಳ ಗಮನಕ್ಕೂ ಕೂಡ ತರಲಾಯಿತು. ಇನ್ನು ಅದೇ ರೀತಿಯಾಗಿ ಕಾಂಗ್ರೆಸ್ ಎಷ್ಟು ಡೊನೇಷನ್ ಪಡೆದುಕೊಂಡಿತ್ತು? 1,123 ಕೋಟಿ ರೂಪಾಯಿ. ಇದು 2018ರಿಂದ 2023ರವರೆಗೆ. TMC ಪಕ್ಷ 1,093 ಕೋಟಿ. ಇನ್ನು BJD ಪಕ್ಷ 774 ಕೋಟಿ, DMK 617 ಕೋಟಿ, BRS 384 ಕೋಟಿ, YSRCP 382 ಕೋಟಿ, TDP ಪಕ್ಷ 146 ಕೋಟಿ, JDS ಪಕ್ಷ ಕರ್ನಾಟಕ ನಮ್ಮ ಸ್ಥಳೀಯ ಪಕ್ಷ 13 ಕೋಟಿಯನ್ನ ಎಲೆಕ್ಟೋರಲ್ ಬಾಂಡ್ ಮೂಲಕವಾಗಿ ದೇಣಿಗೆ ಪಡೆದುಕೊಂಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಯಾರಪ್ಪ ಕೊಟ್ಟಿದ್ದು ದೇಣಿಗೆ, ಅದೇ ರೀತಿಯಾಗಿ ಯಾವ ಪಕ್ಷಕ್ಕೆ ಕೊಟ್ಟರು, ಯಾವ್ಯಾವ ಉದ್ಯಮಿಗಳು ಕೊಟ್ಟಿದ್ದಾರೆ, ಶೆಲ್ ಕಂಪನಿಗಳು ಇದೆ ಅಂತ ಕೂಡ ಹೇಳಲಾಗ್ತಾ ಇದೆಯಲ್ಲ, ಇದೆಲ್ಲದಕ್ಕೂ ಉತ್ತರ ಸಿಗಬೇಕಲ್ವಾ? ಇನ್ನು ಮತ್ತೊಂದೆಡೆಯಲ್ಲಿ ಬಹಳಷ್ಟು ಗೇಮ್ ಚೇಂಜ್ ಮಾಡುವಂತಹ ಕೆಲಸವನ್ನು ಕೂಡ SBI ಮಾಡ್ತಾ ಇತ್ತು. ಒಂದು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡು ಬಿಟ್ರೆ 100 ವರ್ಷ ಆಯಸ್ಸು ಅಂತಾರಲ್ಲ, ಆ ಒಂದು ನಡೆಯನ್ನ ಏನಾದರೂ ಅನುಸರಿಸಿತ್ತಾ? ಯಾಕಂದ್ರೆ ಒಂದೆಡೆ ನಾವು ಎಲ್ಲವನ್ನೂ ಕೂಡ ಏನೆಲ್ಲ ದಾಖಲೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ, ಆ ದಾಖಲೆಗಳನ್ನು ನಾವು KYC ಮಾಡಿದ್ದೀವಿ ಅಷ್ಟೇ, ಅದೇ ರೀತಿಯಾಗಿ ಬೈ ಹ್ಯಾಂಡ್ ಮೂಲಕ ನಾವು ಪಡೆದುಕೊಂಡಿದ್ದೀವಿ ಅನ್ನುವಂತಹ ಮಾತನ್ನ ಹೇಳುತ್ತೆ. ಆದರೆ ಆನ್ಲೈನ್ನಲ್ಲಿ ನಮ್ಮ TV5ಗೂ ಕೂಡ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆನ್ಲೈನ್ನಲ್ಲಿ ಫಾರ್ಮ್ ಕೂಡ ಲಭ್ಯ ಆಗಿತ್ತು. ಈ ಫಾರ್ಮ್ ಇವತ್ತು ಡಿಲೀಟ್ ಆಗಿದೆ ಅನ್ನುವಂತಹ ಒಂದು ಆಘಾತಕಾರಿ ಅಂಶ ಕೂಡ ಬೆಳಕಿಗೆ ಬಂದಿದೆ. ಇದು ನಿಜಾನ ಸುಳ್ಳ, ಇದನ್ನು ಸುಪ್ರೀಂ ಕೋರ್ಟ್ಗೆ ಹೇಳುವಂತಹ ಕೆಲಸವನ್ನ ಕೂಡ SBI ಮಾಡಬೇಕು. ಅದೇ ರೀತಿಯಾಗಿ ಡೇಟಾ ಆನ್ಲೈನ್ನಲ್ಲಿ ನಮ್ಮ ಹತ್ರ ಅವೈಲಬಲ್ ಇರಲಿಲ್ಲ ಅಂದರೆ, ಎಲ್ಲವೂ ಕೂಡ ಕಂಪ್ಯೂಟರೈಸ್ಡ್ ಸಿಸ್ಟಮಲ್ಲಿ ನಮ್ಮ ಹತ್ರ ಅವೈಲಬಲ್ ಇರಲಿಲ್ಲ ಅಂತಂದರೆ ಇದೆಲ್ಲ ಏನಾಗಿತ್ತು ಹಾಗಾದರೆ? ಇನ್ನು ಅದೇ ರೀತಿಯಾಗಿ ನಾವು ಗೌಪ್ಯ ಮಾಹಿತಿಗಳನ್ನು ಕಾಪಾಡ್ಕೋತೀವಿ ಅಂತ ಹೇಳುತ್ತೆ. ಆದರೆ ಗೌಪ್ಯವಾಗಿ ಕಾಪಾಡೋದೇ ಆದರೆ ಕಂಪನಿಗಳ ಹೆಸರು, ಅವರ ಮಕ್ಕಳೆಷ್ಟಿದ್ದಾರೆ, ಕುಟುಂಬದಲ್ಲಿರುವಂತಹ ಸದಸ್ಯರೆಷ್ಟು, ಯಾವ ಅಡ್ರೆಸ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಕಂಪನಿಗೆ ಎಷ್ಟು ಟರ್ನ್ ಓವರ್ ಆಗ್ತಾ ಇದೆ, ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದಾರೆ, ಅವರ ಫೋಟೋ ಕೂಡ ಒಂದು ಫಾರ್ಮಲ್ಲಿ ಇತ್ತಲ್ಲ, ಇದೆಲ್ಲ ಇರಬೇಕಾದ್ರೆ ದಾಖಲೆಗಳಿಲ್ಲ, ಅದೆಲ್ಲವೂ ಕೂಡ ಡಿಜಿಟಲೀಕರಣದಲ್ಲಿ ನಮ್ಮ ಹತ್ರ ಇಲ್ಲ. ಇದೆಲ್ಲ ಯಾವ ಕಾರಣಕ್ಕಾಗಿ ಹೇಳಿತ್ತು ಹಾಗಾದ್ರೆ ಸುಪ್ರೀಂ ಕೋರ್ಟ್ಗೂ ಕೂಡ TV5 Kannada ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ಒಂದು ವಿಷಯವನ್ನ ಮರೆಮಾಚುವಂತಹ ಕೆಲಸವನ್ನ ಮಾಡಲಾಗಿತ್ತು, ಅದು ಕೂಡ ದೇಶಕ್ಕೆ ಗೊತ್ತಾಗಬೇಕು. ಯಾಕಂದ್ರೆ ಚುನಾವಣಾ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪಾರದರ್ಶಕತೆ ಅನ್ನುವಂಥದ್ದು ಇರಬೇಕಲ್ಲ. ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆ ಕೊಟ್ಟರು, ಇಲ್ಲಿ ಕಿಕ್ ಬ್ಯಾಕ್ ಆಗ್ತಾ ಇದೆ ಅನ್ನುವಂಥದ್ದು. ಅಂದ್ರೆ ಒಂದು ಟೆಂಡರ್ ಪಡ್ಕೊಳ್ಳೋದು, ಆ ಟೆಂಡರನ್ನು 1,000 ಕೋಟಿ ರೂಪಾಯಿದು ಒಂದು ಟೆಂಡರ್ ಆಗಿತ್ತಂದ್ರೆ ನಾನೊಂದು 10 ಕೋಟಿ ರೂಪಾಯಿ ಬಾಂಡ್ ರೂಪದಲ್ಲಿ ಕೊಡ್ತೀನಪ್ಪ ದೇಣಿಗೆ, ಇದೆಲ್ಲವೂ ಕೂಡ ವೈಟ್ ಟು ವೈಟ್ ಆದಂತಹ ಕರಪ್ಷನ್ ಏನಾದರೂ ಆಯ್ತಾ, ಇಂತಹದ್ದೊಂದು ಪ್ರಶ್ನೆ ಎದುರಾಗ್ತಾ ಇತ್ತು. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಸೌಖ್ಯ, ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸೌಖ್ಯ, 3 ತಿಂಗಳವರೆಗೆ ಕಾಲಾವಕಾಶವನ್ನ ಕೇಳ್ತಾ ಇತ್ತು, ಒಂದು ಕುಂಟು ನೆಪವನ್ನ ಕೂಡ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳುವಂತಹ ಕೆಲಸವನ್ನ ಮಾಡ್ತು. ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಆದೇಶ ಕೊಟ್ಟಿತ್ತು. ಇದೀಗ ಆದೇಶ ಪಾಲನೆ ಮಾಡಿ ಚುನಾವಣಾ ಆಯೋಗಕ್ಕೆ ಎಲ್ಲ ದಾಖಲೆಗಳನ್ನು ಸಲ್ಲಿಸುವಂತಹ ಕೆಲಸವನ್ನ ಇದೀಗ SBI ಮಾಡ್ತಾ ಇದೆ. ಇದೆಲ್ಲ ನೋಡ್ತಾ ಹೋದ್ರೆ ಎಲ್ಲೋ ಒಂದೆಡೆ ಬೀಸೋ ದೊಣ್ಣೆಯಿಂದ ಪಾರಾಗುವಂತಹ ಒಂದು ಪ್ರಯತ್ನಕ್ಕೆ SBI ಮುಂದಾಗಿತ್ತಾ ಹೇಗೆ ಅಂತ?
ಸಂತೋಷ್, ಖಂಡಿತವಾಗ್ಲೂ ಕೂಡ SBI ಇಲ್ಲಿವರೆಗೂ ಒಂದಷ್ಟು ಕಳ್ಳಾಟವನ್ನ ನಡೆಸ್ತಾ ಇತ್ತು. ಜೂನ್ 30ರವರೆಗೂ ಕೂಡ ಈ ಒಂದು ದಾಖಲೆಗಳನ್ನ ಕೊಡೋದಕ್ಕೆ, ಮಾಹಿತಿಯನ್ನ ಕೊಡೋದಕ್ಕೆ ನಮಗೆ ಸಮಯಾವಕಾಶ ಬೇಕು ಅಂತ ಕೂಡ SBI ಕೇಳಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನಿದೆ ಒಂದಷ್ಟು ನಿಮ್ಮ ಕಳ್ಳಾಟಕ್ಕೆ ಬ್ರೇಕ್ ಹಾಕ್ತೀವಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಆದೇಶಗಳನ್ನ ಹೊರಡಿಸಿತ್ತು. ಆ ಪ್ರಕಾರವಾಗಿ ಇವತ್ತು ಸಂಜೆ 5 ಗಂಟೆ ಒಳಗೆ ಎಲ್ಲ ಮಾಹಿತಿಗಳು ಕೂಡ ಪ್ರಕಟ ಆಗಬೇಕು. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತೆ ಯಾವ ದಾನಿಗಳು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆಯನ್ನ ಕೊಟ್ಟಿದ್ದಾರೆ ಅದೆಲ್ಲ ಮಾಹಿತಿ ಕೂಡ ಪ್ರಕಟ ಆಗಬೇಕು ಅಂತ ನಿಮ್ಮ ವೆಬ್ಸೈಟ್ನಲ್ಲಿ ನೀವು ಪ್ರಕಟ ಮಾಡಬೇಕು. ಅದಾದ ಬಳಿಕ ಚುನಾವಣಾ ಆಯೋಗದ ವೆಬ್ಸೈಟ್ ಏನಿದೆ ಅದರಲ್ಲೂ ಕೂಡ ಮಾಹಿತಿಯನ್ನ ಪ್ರಕಟ ಮಾಡಬೇಕು ಅನ್ನೋ ಆದೇಶವನ್ನ ಸುಪ್ರೀಂ ಕೋರ್ಟ್ ಹೊರಡಿಸಿತ್ತು. ಆ ಒಂದು ಆದೇಶದ ಮೇರೆಗೆ ಈಗ ಇವತ್ತು ಸಂಜೆ 5:30ಕ್ಕೆ ಕ್ಲೋಸ್ಡ್ ಕವರ್ ಅಲ್ಲಿ, ಅಂದ್ರೆ ಮೊಹರು ರೂಪದಲ್ಲಿ ಒಂದಷ್ಟು ದಾಖಲೆಗಳೇನಿದ್ದಾವೆ SBIಗೆ ಬಂದಿರುವಂತಹ ಈ ಚುನಾವಣಾ ಬಾಂಡ್ಗಳ ಬಗ್ಗೆ ಇರುವಂತಹ ಮಾಹಿತಿ ಏನಿದೆ ಅದನ್ನ ಈಗ SBI supreme ಕೋರ್ಟ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದೆ. ಇದರ ಮೂಲಕ ಸುಪ್ರೀಂ ಕೋರ್ಟ್ನ ಮಹತ್ವದ ಆದೇಶ ಏನಿದೆ ಅದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಸುಪ್ರೀಂ ಕೋರ್ಟ್ ಹೊರಡಿಸಿದಂಥ ಆದೇಶ ಏನಿತ್ತು, ಮಾರ್ಚ್ 7ನೇ ತಾರೀಕು 6ನೇ ತಾರೀಕು ಒಳಗೆ ನಿಮ್ಮ ಎಲ್ಲಾ ಮಾಹಿತಿಗಳನ್ನು ಕೂಡ ಚುನಾವಣಾ ಬಾಂಡ್ ಯಾರ್ಯಾರು 2018ರಿಂದ 23ರವರೆಗೂ ಕೂಡ ಯಾರ್ಯಾರು ದಾನಿಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹೋಗಿದೆ ಅದೆಲ್ಲದ್ರ ಬಗ್ಗೆ ಸವಿಸ್ತಾರವಾದಂತಹ ರಿಪೋರ್ಟ್ ಅನ್ನ ಕೊಡಬೇಕು ಅನ್ನುವಂಥ ಆದೇಶ ಕೊಟ್ಟಿತ್ತು. ಆದ್ರೆ 24 ಗಂಟೆಯಲ್ಲಿ 44,000ಕ್ಕಿಂತ ಹೆಚ್ಚು ದಾನಿಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬಹುದು ಅನ್ನುವಂಥ ಮಾಹಿತಿಯನ್ನು ಕೂಡ ಸುಪ್ರೀಂ ಕೋರ್ಟ್ ತಿಳ್ಕೊಂಡಿತ್ತು. ಇದನ್ನ ತಿಳ್ಕೊಂಡೇ ಈ ಆದೇಶವನ್ನು ಹೊರಡಿಸಿತ್ತು. ಆದ್ರೆ SBI ಮಾತ್ರ ಈ ದಾನಿಗಳ ದಾಖಲೆ ಮತ್ತೆ ಯಾವ ಪಕ್ಷಕ್ಕೆ ಹೋಗಿದೆ ಆ ದಾಖಲೆಗಳು ಪ್ರತ್ಯೇಕ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಅದನ್ನ ನಮಗೆ ಸರಿಯಾಗಿ ನಿಮಗೆ ದಾಖಲೆಗಳನ್ನ ಕೊಡಬೇಕು, ಮಾಹಿತಿ ಒದಗಿಸ್ಬೇಕು ಅಂತಂದ್ರೆ ಜೂನ್ 30ರವರೆಗೂ ಟೈಮ್ ಬೇಕು ಅಂತ ಕೇಳಿದ್ರು. ಅಂದ್ರೆ ಅಷ್ಟರೊಳಗೆ ಲೋಕಸಭಾ ಚುನಾವಣೆ ಮುಗ್ದು ಹೋಗ್ಬಿಡ್ಲಿ, ಬಿಜೆಪಿಯ ಕಳ್ಳಾಟ ಏನಿದೆ ಅದೆಲ್ಲದಕ್ಕೂ ಕೂಡ ಒಂದಷ್ಟು ತೆರೆಮರೆಯಲ್ಲಿ ನಾವು ಪ್ರಯತ್ನವನ್ನ ಮಾಡೋಣ ಅನ್ನೋ ರೀತಿಯಾಗಿ ಇವರು ಜೂನ್ 30ರವರೆಗೂ ಕೂಡ ಟೈಮನ್ನು ಕೇಳಿದ್ರು. ಆದರೆ ಆ ಟೈಮನ್ನು ನಾವು ಕೊಡೋದಿಲ್ಲ, ಟೈಮ್ ಮುಗಿದು ಹೋಗಿದೆ, ನಾಳೆನೇ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡಬೇಕು ಅಂತ ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿತ್ತು. ಅದಕ್ಕೆ ತಕ್ಕಂತೆ ಇವತ್ತು ಚುನಾವಣಾ ಬಾಂಡ್ಗಳೇನಿದ್ದಾವೆ, ಎಲೆಕ್ಟೋರಲ್ ಬಾಂಡ್ ಅಂತ ಕರೆಸ್ಕೊಳ್ತಾ ಇದ್ದಂಥ ಬಾಂಡ್ಗಳು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಏನು ಆದೇಶವನ್ನು ಕೊಡ್ತಲ್ಲ, ಆ ಬಾಂಡ್ಗಳಿಗೆ ಸಂಬಂಧಪಟ್ಟಂತೆ SBI ಒಂದಷ್ಟು ಮಾಹಿತಿಗಳನ್ನ ಈಗ ಮೊಹರು ರೂಪದಲ್ಲಿ ಕೊಡ್ತಾ ಇದೆ. ಆ ಮೂಲಕ ಈಗ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಸಂಬಂಧಪಟ್ಟಂತೆ ತನ್ನ ಒಂದು ಕೆಲಸವನ್ನ ಸ್ಟಾರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿವರೆಗೂ 2018-23ರವರೆಗೆ ಬಿಜೆಪಿಗೆ ಈ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ 6,566 ಕೋಟಿ ಹೋಗಿತ್ತು. ಅಂದ್ರೆ ಕೇಂದ್ರ ಸರ್ಕಾರಕ್ಕೇನೆ ಬಿಜೆಪಿಗೆನೆ ಹೆಚ್ಚು ಈ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ದೇಣಿಗೆ ಹೋಗ್ತಾ ಇತ್ತು. ಇದರ ಬಗ್ಗೆ ಅಂದ್ರೆ ಈ ಕಳ್ಳ ಹಣ ಏನಿದೆ ಅಥವಾ ಕಪ್ಪು ಹಣ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಹೊರಗೆ ತರಬೇಕು, ಮತ್ತೆ ಈ ಯಾವ್ಯಾವ ದಾನಿಗಳು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೂ ಕೂಡ ಗೊತ್ತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ SBIಗೆ ಈ ಒಂದು ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಅದಕ್ಕೆ ತಕ್ಕಂತೆ ಈಗ ಎಲ್ಲ ಮಾಹಿತಿಗಳು ಕೂಡ ಸದ್ಯದಲ್ಲೇ ಬಹಿರಂಗ ಆಗ್ತವೆ. ನಾಳೆ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪ್ರಕಟ ಮಾಡಬೇಕಾಗುತ್ತೆ. ಆಗ RTI ಹಕ್ಕೇನಿದೆ, ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಕೂಡ ದೊರೆಯುವಂತಹ ಹಕ್ಕೇನಿದೆ, ಅದರ ಅಡಿಯಲ್ಲಿ ಎಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ ಸಂತೋಷ್. ಅದರ ಮೂಲಕ ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶದ ಅನ್ವಯ SBI ತನ್ನ ಎಲ್ಲ ಎಲೆಕ್ಟೋರಲ್ ಬಾಂಡ್ಗಳ ಮಾಹಿತಿಯನ್ನು ಕೂಡ ಹೊರಗೆ ಬಹಿರಂಗವಾಗಿ ಕೊಡಬೇಕಾಗುತ್ತೆ.
ಓಕೆ, ಧನ್ಯವಾದಗಳು ಸೌಖ್ಯ ನಿಮ್ಮೆಲ್ಲ ಮಾಹಿತಿಗೆ.